ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ಇವತ್ತಿನ ವಿಡಿಯೋದಲ್ಲಿ ತಲಕಟ್ಟು ಇಲ್ಲದ ಒತ್ತಕ್ಷರ ಪದಗಳನ್ನು ಬರಿತಾ ಇದ್ದೀವಿ. ಆದರೆ ಈ ಹಿಂದಿನ ವಿಡಿಯೋದಲ್ಲಿ ನಾನೇನು ಮಾಡಿದ್ದೇನೆ, ನಾವೆಲ್ಲ ಏನು ಮಾಡ್ತೀವಿ, ಮಕ್ಕಳಿಗೆ ಸುಮ್ಮನೆ ಒತ್ತಕ್ಷರ ಪದಗಳನ್ನು ಅವರಿಗೆ ಉಕ್ತಲೇಖನ ಕೊಡೋದು ಅಥವಾ ಡಿಕ್ಟೇಷನ್ ಕೊಡೋದು ಮಾಡ್ತೀವಿ. ಅವ್ರಿಗೆ ಸರಿಯಾಗಿ ನಾವು ಹೇಳ್ಕೊಡೋದಿಲ್ಲ ಯಾವುದಕ್ಕೆ ಯಾವ ರೀತಿಯ ಒತ್ತುಗಳನ್ನು ಬರಿಬೇಕು ಅಂತ. ಅದಕ್ಕೆ ಅವ್ರಿಗೆ ತುಂಬ ಗೊಂದಲ ಆಗುತ್ತೆ. ಆದ್ದರಿಂದ ಅವರಿಗೆ ಒತ್ತಕ್ಷರಗಳಲ್ಲಿ ಎಷ್ಟು ವಿಧ, ಯಾವ್ಯಾವ ರೀತಿ ಅಂತ ನಾವು ಹೇಳ್ಕೊಟ್ಬಿಟ್ರೆ ಅವ್ರಿಗೆ ಇನ್ನೂ ಸುಲಭವಾಗಿ ಅವರು ಕಲಿಬೋದು ಅಂತ ಹೇಳಿ ನಾನು ಹಿಂದೆ ಈಗ ನಿನ್ನೆ ವಿಡಿಯೋದಲ್ಲಿ ಒತ್ತಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ ಅಂತ ಅದರಲ್ಲಿ ಮಾಡುವಾಗ ಮೊದಲನೇದಾಗಿ ರೂಪ ಬದಲಾಗದ ಒತ್ತಕ್ಷರಗಳು ಅಂತ ಈ ವಿಡಿಯೋ ಮಾಡಿದ್ದೇನೆ. ಇದಾದ ನಂತರ ಇವತ್ತು ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ನೀವು ಇದನ್ನು ನೋಡಿಲ್ಲ ಅಂತಂದರೆ ಇದನ್ನು ನೋಡಿ, ಇದಾದ ನಂತರ ಇದನ್ನು ಕಲಿಸಿ ಮಕ್ಕಳಿಗೆ. ಈಗ ನಿನ್ನೆ ವಿಡಿಯೋ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ನಿನ್ನೆದರಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳಲ್ಲಿ ಖ, ಜ, ಟ, ಣ, ಪ, ವ, ң, ಞ ಇವು ಇಷ್ಟು, ಇವುಗಳಿಗೆ ರೂಪ ಬದಲಾಗೋದಿಲ್ಲ, ಅದನ್ನೇ ಚಿಕ್ಕ ಆಕಾರದಲ್ಲಿ ಬರಿತೇವೆ. ಸೊ ಇಷ್ಟು ಪದಗಳನ್ನು ಬರೆದಿದ್ದೇನೆ ನಿನ್ನೆ. ಇವತ್ತು ಈ ಅಕ್ಷರದ ಪದಗಳನ್ನು ಬರೆಯೋಣ. ನೋಡಿ, ಈಗ ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ಈಗ ಹೇಗಿದ್ದರೂ ರಜಾ ಬರುತ್ತೆ, ಆಗ ಮಕ್ಕಳು ಇದನ್ನು ಕಲಿತರೆ ಅವ್ರಿಗೆ ತುಂಬ ಸುಲಭ ಆಗುತ್ತೆ. ನಾನು ಈಗಾಗಲೇ ಒತ್ತಕ್ಷರ ಪದಗಳ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಆಸಕ್ತಿ ಇರೋರು ಡಿಸ್ಕ್ರಿಪ್ಷನ್ ನೋಡಿ. ಈಗ ಕ, ಗ, ಘ, ಚ, ಛ, ಠ, ಡ, ಢ, ದ, ಧ, ಪ, ಫ, ಶ, ಷ, ಸ, ಹ, ಳ ಇವುಗಳಿಗೆ ತಲಕಟ್ಟು ಇಲ್ಲದೆ ಒತ್ತಕ್ಷರಗಳನ್ನು ಬರಿತೇವೆ. ಈಗ ಮೊದಲನೇದಾಗಿ ಕಗೆ ತಲಕಟ್ಟು ಇಲ್ಲ, ಅದೇ ಅಕ್ಷರ ಬರೀದೆ, ಆದರೆ ತಲಕಟ್ಟು ಇಲ್ಲದೆ ಬರೆಯೋದು. ಈಗ ಇದರ ಪದಗಳನ್ನು ನೋಡೋಣ. ಇದನ್ನು ಈ ಹಿಂದೆಯೇ ನಾನು ರೈಟಿಂಗ್ ವಿಡಿಯೋ ಅಂತ ಮಾಡಿದ್ದೇನೆ, ಕ ಒತ್ತಕ್ಷರ ವರ್ಡ್ಸ್ ಅಂತ. ನೀವು ಬೇಕಿದ್ದರೆ ನೋಡಿ, ಆಸಕ್ತಿ ಆದರೆ. ಇವತ್ತು ಬರೀ ಓದಿ ಹೇಳಿಬಿಡೋಣ ಮಕ್ಕಳಿಗೆ. ನೋಡಿ, ಅಕ್ಕ, ಕಕ್ಕು, ಚಕ್ಕಡಿ, ಇಕ್ಕಟ್ಟು, ಪಕ್ಕ, ಚುಕ್ಕಿ, ಮುಕ್ಕಣ್ಣ, ಇಕ್ಕೆಲ, ಹಕ್ಕು, ಕೊಕ್ಕು, ಪೊಕ್ಕಲ, ಒಕ್ಕಲು, ಅಕ್ಕಿ, ಠಕ್ಕ, ಚಿಕ್ಕಪ್ಪ, ಉಕ್ಕಿಸು, ಹಕ್ಕಿ, ದಿಕ್ಕು, ಇಕ್ಕಳ, ಚಕ್ಕನೆ, ಬೆಕ್ಕು, ಮುಕ್ಕು, ಚಕ್ಕೋತ, ಗಕ್ಕನೆ, ಚಿಕ್ಕು, ಅಕ್ಕರೆ, ಕೊಕ್ಕರೆ, ಚೊಕ್ಕಟ, ಉಕ್ಕು, ಸಕ್ಕರೆ, ಪುಕ್ಕಟೆ.
ಚುಕ್ಕಾಣಿ, ಸಿಕ್ಕು, ಚಕ್ಕುಲಿ, ಒಕ್ಕಣೆ, ಸಿಕ್ಕಾಪಟ್ಟೆ. ಇವುಗಳಲ್ಲಿ ಕೆಲವು ಪದಗಳನ್ನು ಬರೆದ್ರೂ ಮಕ್ಕಳಿಗೆ ಕಗೆ ಯಾವ ರೀತಿ ಒತ್ತು ಕೊಡಬೇಕು ಅಂತ ಗೊತ್ತಾಗ್ಬಿಡುತ್ತೆ. ಈಗ ಎರಡನೇ ಅಕ್ಷರ ಗ. ಇದಕ್ಕೂ ಸಹ ತಲಕಟ್ಟಿಲ್ಲ. ಇಷ್ಟು ಅಕ್ಷರಗಳಿಗೆ ತಲಕಟ್ಟು ಇಲ್ಲ ಅನ್ನೋದನ್ನು ಮಕ್ಕಳು ಬಾಯ್ಪಾಠ ಮಾಡ್ಕೊಂಡ್ಬಿಟ್ರೆ ಒಳ್ಳೆಯದು. ಈಗ ಗ ಒತ್ತಕ್ಷರದ ಕೆಲವು ಪದಗಳನ್ನು ನೋಡೋಣ. ಹಗ್ಗ, ನುಗ್ಗು, ಮೊಗ್ಗು, ದಿಗ್ಗಜ, ಹಗ್ಗ, ಮಗ್ಗ, ಗುಗ್ಗು, ಅಗ್ಗಿಷ್ಟಿಕೆ, ಉಗ್ಗು, ಮಗ್ಗಿ, ಕಾಳ್ಗಿಚ್ಚು, ಒಗ್ಗರಣೆ, ಒಗ್ಗು, ಸುಗ್ಗಿ, ಕಗ್ಗಂಟು, ನುಗ್ಗೆಕಾಯಿ, ಬಗ್ಗು, ಖಡ್ಗ, ಒಗ್ಗಟ್ಟು, ನಗೆ ಬುಗ್ಗೆ, ಜಗ್ಗು, ಹುಗ್ಗಿ, ಗುಗ್ಗರಿ, ಅಗ್ಗಳಿಕೆ, ತಗ್ಗು, ಕುಗ್ಗು, ಗುಗ್ಗುಳ, ಹೆಗ್ಗಳಿಕೆ. ಹಾಗೆ ಇಂಗ್ಲೀಷ್ನ ನಾಲ್ಕು ಅಕ್ಷರದ ಪದಗಳ ಕನ್ನಡ ಅರ್ಥಗಳ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ಆಸಕ್ತಿ ಇರುವವರು ನೋಡಿ. ಈಗ ಮೂರನೇ ಅಕ್ಷರ ತಲಕಟ್ಟು ಇಲ್ಲದ ಒತ್ತಕ್ಷರಗಳಲ್ಲಿ ಘ. ಘಗೆ ಉದ್ಘಾಟನೆ, ಉದ್ಘಾಟನೆ, ಇದು ಉದ್ಘೋಷ, ಉದ್ಘೋಷ. ಮುಂದಿನ ಅಕ್ಷರ ಚ. ಇದು ಸಹ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ಹೇಗೆ ಬರೆಯೋದು ಅಂತ ಈಗಾದರೆ ಮಕ್ಕಳಿಗೆ ಬರೀ ಓದಿ ಹೇಳೋಣ. ನೋಡಿ, ಅಚ್ಚ, ನುಚ್ಚು, ನಿಚ್ಚಳ, ಅಚ್ಚು, ಹುಚ್ಚು, ಮೆಚ್ಚುಗೆ, ಮೆಚ್ಚು, ಹುಚ್ಚಿ, ದುಶ್ಚಟ, ಹಚ್ಚು, ಮಚ್ಚೆ, ಪಶ್ಚಾತ್ತಾಪ, ಹೆಚ್ಚು, ಹಚ್ಚೆ, ನಿಚ್ಚಣಿಕೆ, ಮುಚ್ಚು, ಹುಚ್ಚಿ, ಅಚ್ಚುಕಟ್ಟು, ಕುಚ್ಚು, ನಿಶ್ಚಿತ, ಪೆಚ್ಚು ಮೋರೆ, ಕಚ್ಚು, ವೃಶ್ಚಿಕ, ಹರಿಶ್ಚಂದ್ರ, ಚುಚ್ಚು, ಅನಿಶ್ಚಿತ, ಸಮುಚ್ಚಯ. ನಂತರದ ಅಕ್ಷರ ಛ. ಛಗೆ ಒತ್ತಕ್ಷರ ಛ, ಇದಕ್ಕೆ ಒತ್ತಕ್ಷರ ತಲಕಟ್ಟು ಇಲ್ಲದೆ ಒತ್ತಕ್ಷರ ಕೊಡೋದು. ಇದಕ್ಕೆ ಪದಗಳು ಅಂದರೆ ಇಚ್ಛೆ, ಇಚ್ಛೆ, ಇಚ್ಛಾಶಕ್ತಿ, ಇಚ್ಛಾ ಶಕ್ತಿ. ನೋಡಿ, ಕೆಲವರು ಕಮೆಂಟ್ ಮಾಡಿದರು ಒತ್ತಕ್ಷರ ಪದಗಳನ್ನು ಹಾಗೆ ದೀರ್ಘಸ್ವರದ ಪದಗಳನ್ನು ಬರೆಯೋದಕ್ಕೆ ಬರೋದಿಲ್ಲ ಅಂತ. ಇವುಗಳನ್ನು ನೋಡಿಕೊಂಡ್ರೆ ನಿಮಗೆ ಸರಳವಾಗಿ ಬರ್ತದೆ. ನೋಡಿ, ಇಲ್ಲಿ ಆ ಆಕಾರ ಇರೋದ್ರಿಂದ ಇದನ್ನು ತಲಕಟ್ಟಿನ ದೀರ್ಘ ಬರೆದಿದ್ದೀವಿ. ಇಲ್ಲಿ ಛ ಒತ್ತಕ್ಷರ ಇರೋದ್ರಿಂದ ತಲಕಟ್ಟಿಲ್ಲದೆ ಛ, ಇಚ್ಛಾಶಕ್ತಿ. ಮುಂದಿನ ಅಕ್ಷರ ಠ. ಇದಕ್ಕೆ ಒತ್ತಕ್ಷರ ಸೊನ್ನೆಯನ್ನು ಕೊಟ್ಟು ಮಧ್ಯದಲ್ಲಿ ಒಂದು ಬಿಂದು ಅಷ್ಟೇ. ಇದಕ್ಕೆ ಮುಟ್ಟಾಳ, ಮುಟ್ಟಾಳ, ಮುಟ್ಟಾಳ. ಮುಂದಿನ ಅಕ್ಷರ ಡ. ಇದಕ್ಕೆ ಒತ್ತಕ್ಷರ ಇಷ್ಟೇ, ತಲಕಟ್ಟಿಲ್ಲದೆ ಕೊಡೋದು. ದಡ್ಡ, ದುಡ್ಡು, ಗಿಡ್ಡ, ಕಡ್ಡಿ, ದೊಡ್ಡ. ಡ ಒತ್ತಕ್ಷರದ ಪದಗಳು. ಮುಂದಿನ ಅಕ್ಷರ ದ. ಇದಕ್ಕೆ ತಲಕಟ್ಟಿಲ್ಲದೆ ದಾವತ್ತು. ಗದ್ದೆ, ಗದ್ದೆ, ಮದ್ದು, ಗುದ್ದಲಿ, ಮುದ್ದು. ಇದು ದ ತಲಕಟ್ಟಿಲ್ಲದೆ ದ ಒತ್ತಕ್ಷರದ ಪದಗಳು. ಮುಂದಿನ ಅಕ್ಷರ ದ ಆಯಿತು. ಈಗ ಧ. ಧಾಗೆ ಒತ್ತಕ್ಷರ ಈ ರೀತಿ ಬರೆಯೋದು. ಇದಕ್ಕೆ ಯುದ್ಧ, ಯುದ್ಧ. ನೆಕ್ಸ್ಟ್ ಗೌತಮ ಬುದ್ಧ, ಗೌತಮ ಬುದ್ಧ. ನೋಡಿ, ಬುದ್ಧ. ಇನ್ನೊಂದು ಲುಬ್ಧ, ಲು ಧ ಲುಬ್ಧ. ಇನ್ನೊಂದು ಬರಿಬೋದು ಆಪದ್ಧನ. ಆಪದ್ಧನ ಅಂದರೆ ಆಪತ್ತಿಗೆ ಬೇಕಾಗುತ್ತೆ ಅಂತ ಇಡುವ ಧನ, ಆಪದ್ಧನ. ಯುದ್ಧ, ಗೌತಮ ಬುದ್ಧ, ಲುಬ್ಧ, ಆಪದ್ಧನ, ಧ ಒತ್ತಕ್ಷರ. ಮುಂದಿನ ಅಕ್ಷರ ಪ, ಇದಕ್ಕೆ ಒತ್ತಕ್ಷರ ಪ. ಅಪ್ಪ, ದಪ್ಪ, ಪುಷ್ಪ ಬೇಡ, ಪಗೆ ಪ ಒತ್ತು ಕೊಡ್ತಾ ಇದ್ದೀವಿ. ಕಪ್ಪು, ಮುಪ್ಪು, ಪುಗೆ ಪಾವತ್ತು. ಹಾಗೆ ಚಿಪ್ಪು. ಇದಿಷ್ಟು ಪ ಒತ್ತಕ್ಷರ ಪದಗಳು. ಈಗ ಫ, ಇದಕ್ಕೆ ಒತ್ತು ಫ ಈ ರೀತಿ ಕೊಡೋದು. ನಿಷ್ಫಲ, ಶಗೆ ಫ ಒತ್ತು, ನಿಷ್ಫಲ, ಇದು ತಲಕಟ್ಟಿಲ್ಲದ ಫ ಒತ್ತು, ನಿಷ್ಫಲ. ಮುಂದಿನ ಅಕ್ಷರ ಶ, ಇದಕ್ಕೆ ಒತ್ತು. ಇಷ್ಟೇ. ಇದನ್ನು ಬರೆಯುವಾಗ ಕಲಿಯುವಾಗ ಮಕ್ಕಳಿಗೆ ಈ ರೀತಿ ಕಲಿಸ್ತಾರೆ. ನಮಗೆ ಬಹಳಷ್ಟು ರೂಢಿ ಇರೋದ್ರಿಂದ ಈ ಥರ ಬರಿತೀವಿ. ಆ ಥರ ಈ ಥರ ಬರೆದ್ರೆ ಮಕ್ಕಳಿಗೆ ಈ ಥರ ಕಲಿಸಿ. ಶ. ಈಗ ಶ ಒತ್ತಕ್ಷರದ ಪದಗಳು ಸಹ ನಾನು ಮೊದಲೇ ಮಾಡಿಟ್ಟಿರೋದಿದೆ, ಬೇಕಾದವರು ಡಿಸ್ಕ್ರಿಪ್ಷನ್ ನೋಡಿ. ಈಗ ಬರೀ ಓದ್ಬಿಡೋಣ. ಅಕ್ಷರ, ಕಕ್ಷೆ, ಲಕ್ಷ, ಕ್ಷಿಪ್ರ, ಅಕ್ಷತ, ಚಕ್ಷು, ನಕ್ಷೆ, ಕ್ಷೀಣ, ಅಕ್ಷಯ, ತಕ್ಷಕ, ನಕ್ಷತ್ರಿಕ, ಕ್ಷುಲ್ಲಕ, ನಕ್ಷತ್ರ, ಪಕ್ಷಾತೀತ, ಕ್ಷಮೆ, ತಕ್ಷಣ, ಸಾಕ್ಷರತೆ, ರಕ್ಷಕ, ಕ್ಷಾಮ, ನಿರೀಕ್ಷೆ, ಪಕ್ಷ, ಯಕ್ಷ, ಕ್ಷಣ, ವೀಕ್ಷಣೆ, ನಿಷ್ಪಕ್ಷಪಾತ, ಯಕ್ಷಿಣಿ, ಕ್ಷಾರ, ವೀಕ್ಷಕ, ಅಕ್ಷಮ್ಯ, ವೃಕ್ಷ, ಕ್ಷಿತಿಜ, ಸಮೀಕ್ಷೆ, ಹಾಗೆ ಕ್ಷತ್ರಿಯ, ಕ್ಷ ಬಗ್ಗೆ ಇನ್ನಷ್ಟು ಪದಗಳು ಇವೆ, ಅದು ಬೇರೆ ವಿಡಿಯೋದಲ್ಲಿದೆ, ಆಸಕ್ತಿ ಇರುವವರು ನೋಡಿ. ಮುಂದಿನ ಅಕ್ಷರ ಸ, ಅದಕ್ಕೆ ಸ ಒತ್ತು ಈ ರೀತಿ ಕೊಡೋದು. ಸ ಇಂದ ಕೂಡ ಪದಗಳನ್ನು ಬರೆಯೋಣ, ಓದೋಣ. ಅಸ್ಸಾಂ, ಠಸ್ಸೆ, ಲಸ್ಸಿ, ಫ್ಲೆಕ್ಸ್, ನಿಸ್ಸಂದೇಹ, ಒರಿಸ್ಸಾ, ತಾಪ್ಸಿ, ಯಶಸ್ಸು, ಬಸ್ಸಾರು, ನಿಸ್ಸಂಕೋಚ, ಉತ್ಸಾಹ, ನ್ಯಾನ್ಸಿ, ಭೀಭತ್ಸ, ಉಪ್ಸಾರು, ನಿಸ್ಸಂಶಯ, ಉತ್ಸುಕ, ತತ್ಸಮ, ಮುಸ್ಸಂಜೆ, ಮನಸ್ಸು, ವಾಕ್ಸಮರ, ಉತ್ಸವ, ತಪಸ್ಸು, ನಿಸ್ಸೀಮ ಎಂದು ದೀರ್ಘ ಬರಬೇಕು. ನಿಸ್ಸೀಮ, ವರ್ಚಸ್ಸು, ದುಸ್ಸಾಹಸ, ವತ್ಸಲ, ಧನುಸ್ಸು, ವಾತ್ಸಲ್ಯ, ಪ್ರೋತ್ಸಾಹ, ಕೌನ್ಸೆಲಿಂಗ್. ಕೊನೆಯ ಅಕ್ಷರ ಳ, ಇದರ ಒತ್ತು ಹಳ್ಳ, ಮಳ್ಳ, ಕಳ್ಳ, ಮುಳ್ಳು, ಪೊಳ್ಳು. ಈ ವಿಡಿಯೋ ಮಕ್ಕಳಿಗೆ ಖಂಡಿತ ತುಂಬ ಉಪಯೋಗ ಆಗುತ್ತೆ. ಈ ರೀತಿ ಕಲಿಸಿ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಕನ್ನಡವನ್ನು, ಕನ್ನಡದ ವರ್ಣಮಾಲೆ ಆಗಲಿ, ಕಾಗುಣಿತವಾಗಲಿ, ಪದಗಳಾಗಲಿ ಎಲ್ಲವನ್ನು ಇಂಗ್ಲೀಷ್ನಲ್ಲಿ ಕೂಡ ಬರೆಯೋದಿದೆ. ಹಾಗೆ ಇಂಗ್ಲೀಷ್ನ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಕೂಡ ಕೆಲವು ವಿಡಿಯೋಸ್ ಇದೆ, ಆಸಕ್ತಿ ಇರುವವರು ನೋಡಿ. ಮುಂದಿನ ವಿಡಿಯೋದಲ್ಲಿ ಪೂರ್ಣ ಬದಲಾಗುವ ಒತ್ತಕ್ಷರಗಳ ಬಗ್ಗೆ ನೋಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.